ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಡಿಜಿಟಲ್ ಆಡಳಿತದತ್ತ ಮತ್ತೊಂದು ಮಹತ್ತರವಾದ ಹೆಜ್ಜೆ. ಆಧುನಿಕ ತಂತ್ರಜ್ಞಾನದಿಂದ ಆಡಳಿತ ವ್ಯವಸ್ಥೆಗೆ ಡಿಜಿಟಲ್ ಸ್ಪರ್ಶ ನೀಡುವ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವು ಮಹತ್ವದ ಹೆಜ್ಜೆಯನ್ನಿಟ್ಟಿದೆ. ರಾಜ್ಯದ ಎಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳ ಕಡತ ವಿಲೇವಾರಿ ಕಾರ್ಯಗಳನ್ನು ಆನ್ಲೈನ್ ಮೂಲಕ ನಿರ್ವಹಿಸುವ ಉದ್ದೇಶದಿಂದ ಈ ಯೋಜನೆಯನ್ನ ಕೈಗೊಳ್ಳಲಾಗಿದೆ. ಈ ನಿಟ್ಟಿನಲ್ಲಿ ಮದ್ದೂರು ತಾಲೂಕು ಆಡಳಿತ ಕಚೇರಿಯಲ್ಲಿ ತಾಲೂಕಿನ ಎಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡಲಾಯಿತು. ಈ ಕ್ರಮದಿಂದ ಸರ್ಕಾರಿ ದಾಖಲೆಗಳ ಸುರಕ್ಷತೆ, ಕಡತ ನಿರ್ವಹಣೆಯ ಪಾರದರ್ಶಕತೆ ಹಾಗೂ ಸಾರ್ವಜನಿಕರಿಗೆ ವೇಗದ, ಸುಲಭದ ಸೇವೆಗಳ ಒದಗಲಿಕ್ಕೆ ಮಾರ್ಗ ಸಿಗಲಿದೆ. ಸರ್ಕಾರದ ಯಾವುದೇ ದಾಖಲೆಗಳು ಕಳೆದು ಹೋಗದಂತೆ ನೋಡಿಕೊಳ್ಳುವುದು ಹಾಗೂ ನಾಗರಿಕರಿಗೆ ಸುಗಮ ಹಾಗೂ ನಿಖರ ಸೇವೆ ಒದಗಿಸುವ ಉದ್ದೇಶದಿಂದ ಈ ತಂತ್ರಜ್ಞಾನದ ಅನುಷ್ಠಾನ ಬಹುಮುಖ್ಯವಾಗಿದೆ. ನಮ್ಮ ಸರ್ಕಾರವು ಕೈಗೊಂಡ ಈ ಮುಂದಾಳತ್ವದ ನಿರ್ಧಾರ ಅತ್ಯಂತ ಹೊಗಳತಕ್ಕದ್ದು ಎಂದು ಮದ್ದೂರಿನ ಶಾಸಕರಾದ ಕೆಎಂ ಉದಯ್ ರವರು ಈ ಮೂಲಕ ತಿಳಿಸಿದರು. ವರದಿಗಾರರು ಶಿವಕುಮಾರ್ ವೈಎಸ್, ಮದ್ದೂರು, Viva news Kannada.
ಎಲ್ಲ ಇಲಾಖೆಯಲ್ಲೂ ಪ್ರಕ್ರಿಯೆ ಏನು ರಿಕ್ರೂಟ್ಮೆಂಟ್ ಮಾಡಲಿಕ್ಕೆ ಕೆಲವಾಲೆ ಇಂಟರ್ವ್ಯೂ ನಡೀತಿದ್ದಾವೆ, ಕೆಲವಾಲೆ ಎಕ್ಸಾಮ್ಗಳು ಬರ್ದಿದ್ದಾರೆ, ಇನ್ನು ಕೆಲವು ಹೊಸದಾಗಿ ಪ್ರಸ್ತಾವನೆ ಕೊಟ್ಟು ಕಾಲ್ ಮಾಡಿದ್ದಾರೆ. ಅತಿ ಶೀಘ್ರದಲ್ಲೇ ಎಲ್ಲ ಇಲಾಖೆಗಳು ಭರ್ತಿ ಆಗ್ತದೆ. ಖಾಲಿ ಹುದ್ದೆಗಳು ಭರ್ತಿ ಆಗ್ತದೆ.